ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಹೂವಾರ್ ಕಲರ್ ಸಂಬಂಧಪಟ್ಟ ಬ್ರೀಡಿಂಗ್ ಕ್ವಾಲಿಟಿ ಸಂಬಂಧಪಟ್ಟ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇದ್ರ ಬಗ್ಗೆ ಆದರೂ ಹೇಳ್ತೀನಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ವಿಡಿಯೋ ನೋಡೋರೆಲ್ಲರೂ ದಯವಿಟ್ಟು ಲೈಕ್ನ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇರ್ತೀರ, ಲೈಕ್ ಮಾಡೋದಾಗಿರಿ. ನೀವು ಲೈಕ್ ಮಾಡೋದ್ರಿಂದ ಅತಿ ಹೆಚ್ಚು ವೀಡಿಯೋಸ್ ಮಾಡ್ತೀವಿ ನಾವು, ಸರಿನಾ? ಅದಕ್ಕೋಸ್ಕರ ಎಲ್ಲರೂ ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಹಟ್ಟಿಯಿಂದ ಹಟ್ಟಿ ಗೋಲ್ಡ್ ಮ್ಯಾನ್ ಅಂತ, ಹಟ್ಟಿ ಚಿನ್ನದ ಗಣಿ ಅಂತ ಕರಿತೀವಲ್ವ, ಅಲ್ಲಿಂದ ಆದ್ರೆ ಈ ಕೋಳಿ ಅದರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಸಾರಿ, ಕೋಳಿ ಅಲ್ಲ, ಹುಂಜ. ಇದು ಬಂದ್ಬಿಟ್ಟು ಡಬಲ್ ಬಾಡಿ, ಒಳ್ಳೆ ಹೈಟು ವೆಯ್ಟು ಬರ್ತಾ ಇರ್ತಕ್ಕಂಥ ಒಂದು ಒಳ್ಳೆ ತಳಿಯ ಹುಂಜ ಅಂತ ಅಣ್ಣವರು ಹೇಳಿದ್ದಾರೆ ನೋಡಿ. ಈ ಕೋಳಿ ಕಲರ್ ಬಂದ್ಬಿಟ್ಟು ಹೂವಾರ್ ಅಂತ ನೋಡಿ. ನಾವು ಮೂರೆಂಟು ಅಂತೀವಿ, ಕೆಲವೊಬ್ರು ಇರ್ನ ಅಂತಾರೆ. ಅಣ್ಣವರಾದರೆ ಈ ಹುಂಜ ಅಂದರೆ ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಹೈಟ್ ಬಂದುಬಿಟ್ಟು ಒಂದು ಟ್ವೆಂಟಿ ತ್ರೀ ಅಂದರೆ ಇಪ್ಪತ್ತ್ಮೂರು ಹೈಟ್ ಇರ್ಬೋದಂತೆ. ತೂಕ ಬಂದು ಒಂದು ನಾಲ್ಕು ಕೆ ಜಿ ಅಂತೆ. ವೇಟ್ ಬಂದುಬಿಟ್ಟು ಫೋರ್ ಕೆ ಜಿ ಅಂತ ನೋಡಿ. ನಿಮ್ಗೇನಾದರೂ ಬ್ರೀಡಿಂಗ್ ಬೇಕಿದ್ರೆ ತೊಗೋಬೋದು ನೋಡಿ ಸ್ನೇಹಿತರೆ. ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಹುಂಜ ಅಂತ ಹೇಳ್ತಾರೆ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ನಮಗೆ ಐದು ಸಾವಿರದ ಎಂಟುನೂರು ಅಂತ ಹೇಳ್ತಾರೆ. ಇದೇ ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಜಗ್ಗನೇ ಡಿಸ್ಕೌಂಟ್ ಮಾಡಿಕೊಡ್ತಾರೆ ನೋಡಿ. ಯಾರಿಗಾದರೂ ತಗೊಂಬನ್ಸಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಅಣ್ಣವ್ರ ಹೆಸ್ರು ಹೇಳಿಲ್ಲ, ಇವ್ರ ಮೊಬೈಲ್ ನಂಬರ್ ಟೈಟಲಲ್ಲಿ ಕಾ ಹಾಗೂ ಡಿಸ್ಪ್ಲೇ ಮೇಲೆ ಇರುತ್ತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. Thank you.